ಇವತ್ತು ನಮ್ಮ ಬಿಂಡಿಗ ದೇವರಮ್ಮನ ಬೆಟ್ಟಕ್ಕೆ ಕಾಲ್ನಡಿಗೆ ಜಾತ್ರೆಯಲ್ಲಿ ಹೋಗುವಾಗ ನಮ್ಮಲ್ಲಿ ಒಬ್ರು ಜನಜಾಗೃತಿ ವೇದಿಕೆಯ ಸದಸ್ಯರಿದ್ರು, ನಮ್ಮ ಮುಸಲ್ಮಾನ್ ಸ್ನೇಹಿತರು, ಅವರ ಹೆಸರು ಹೇಳಿ. ಒಂದ್ ನಿಮಿಷ. ಅವರು
ದಯವಿಟ್ಟು ಯಾರು ಕೂಡ ಗೊಂದಲ ಮಾಡ್ಕೋಬೇಡಿ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ.
ಬಂದಿರುವಂತದ್ದು ಕ್ಷೇತ್ರದ ಪರವಾಗಿ ಶ್ರೀ ಮಂಜುನಾಥ ಸ್ವಾಮಿ.
ಇವತ್ತು ನಮ್ಮ ಬಿಂಡಿಗ ದೇವರಮ್ಮನ ಬೆಟ್ಟಕ್ಕೆ ಕಾಲ್ನಡಿಗೆ ಜಾತ್ರೆಯಲ್ಲಿ ಹೋಗುವಾಗ ನಮ್ಮಲ್ಲಿ ಒಬ್ರು ಜನಜಾಗೃತಿ ವೇದಿಕೆಯ ಸದಸ್ಯರಿದ್ರು, ನಮ್ಮ ಮುಸಲ್ಮಾನ್ ಸ್ನೇಹಿತರು. ಅವರ ಹೆಸರು ಹೇಳಿ. ಒಂದ್ ನಿಮಿಷ. ಅವರು ನಮಗೆ ಸಹಕಾರ ಕೊಟ್ಟಿದ್ರು. ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ನಿಮಿಷ ದಯವಿಟ್ಟು ಸುಮ್ಮನೆ. ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ನಿಮಿಷ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಮಹೇಶ್, ನಿಮಿಷ. ಇದನ್ನ ಹೇಳ್ತಿರೋ ಉದ್ದೇಶ ಇಷ್ಟೇ, ಜೈನ ಪರಂಪರೆ ಇರ್ತಕ್ಕಂಥವ್ರು ಮಂಜುನಾಥ ಸ್ವಾಮಿಯನ್ನ ಆಡಳಿತ ಮಾಡೋ ತಪ್ಪು ಅಂತಲ್ಲ. ಇವತ್ತು ಹಂತೂರಲ್ಲಿ ಜೈನ ಬಸದಿ ಇದೆ. ಆ ಜೈನ ಬಸದಿ ಏನಿದೆ, ಓಕೆ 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 ಓಕೆ. ಹಾಗಾಗಿ ಇವತ್ತು ಶ್ರೀ ಕ್ಷೇತ್ರವನ್ನ ಎಲ್ಲರೂ ಸೇರಿ ನಾವು ಉಳಿಸ್ಬೇಕಾಗಿದೆ. ಇವತ್ತು ನಮ್ಮ ಪವಿತ್ರವಾದ ಕ್ಷೇತ್ರ, ಓಕೆ, ಪವಿತ್ರವಾದ ಕ್ಷೇತ್ರವನ್ನು ಉಳಿಸ್ಬೇಕಾಗಿದೆ. ಇವತ್ತು ನಾವುಗಳು ಈ ಕ್ಷೇತ್ರವನ್ನ, ಒಂದ್ ನಿಮಿಷ, ಆಯ್ತಾಯ್ತು ಆಯ್ತು, ಇಲ್ಲಿ ದಯವಿಟ್ಟು ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಂಡ್ ಟೀಮ್, ಎಡಪಂಥಿಯವರು ಏನಿದ್ದಾರೆ, ಈ ಎಡಪಂಥಿಯವರನ್ನ ಮಟ್ಟ ಹಾಕಬೇಕು ಅನ್ನತಕ್ಕಂಥ ಕಾರ್ಯಕ್ರಮ ಏನಿದೆ, ಆ ಕಾರಣಕ್ಕಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರ್ತಕ್ಕಂಥ ಯಾರೇ ಆಗಿರ್ಲಿ, ಅದು ಮುಸಲ್ಮಾನ, ಹಿಂದೂ, ಕ್ರಿಶ್ಚಿಯನ್ ಯಾರೇ ಇರ್ಲಿ, ನಾವು ಬಿಡೋದಿಲ್ಲ ಅವ್ರನ್ನ. ಅವರನ್ನ ಸರಿಯಾದ ರೀತಿಯಲ್ಲಿ ನಾವು ಬಗ್ಗು ಬಡಿತೀವಿ. ಅದರಲ್ಲಿ ಎರಡು ಮಾತೇ ಇಲ್ಲ. ದಯವಿಟ್ಟು ಬಂಧುಗಳು ಅರ್ಥ ಮಾಡ್ಕೊಳ್ಳಿ.
ಹಾಗಾಗಿ ದಯವಿಟ್ಟು ಸಹಕಾರ ಕೊಡಬೇಕು.
ಬೋಲೋ ಭಾರತ್ ಮಾತಾ.
ಎಲ್ಲರೂ ಸಹಕಾರ ಕೊಡಿ. ಇವತ್ತು ನೀವು ಸಹಕಾರ ಕೊಟ್ಟಿರ್ತಕ್ಕಂಥ ನಮಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಮಾತನ್ನ ಮುಗಿಸ್ತೀನಿ.
ಬಂಧುಗಳೇ, ದಯಮಾಡಿ ಶಾಂತ ರೀತಿಯಿಂದ ವರ್ತಿಸಬೇಕು. ದಯಮಾಡಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಅರವಿಂದ ಸ್ವಾಮೀಜಿ ಅವರು ಎರಡು ಮಾತಾಡ್ತಾರೆ.
ದಯವಿಟ್ಟು ಯಾರು ಕೂಡ ಗೊಂದಲ ಮಾಡ್ಕೋಬೇಡಿ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ವೀರೇಂದ್ರ ಹೆಗಡೆ ಅವರಿಗೆ, ಮತ್ತೊಮ್ಮೆ ಅಣ್ಣಪ್ಪ ಸ್ವಾಮಿಗೆ.
ಬಂದಿರುವಂತದ್ದು ಕ್ಷೇತ್ರದ ಪರವಾಗಿ ಶ್ರೀ ಮಂಜುನಾಥ ಸ್ವಾಮಿ.
ಓಂ ಶ್ರೀ ಮಂಜುನಾಥ ನಮಃ. ಬಂಧುಗಳೇ, ಧರ್ಮಸ್ಥಳದ ವಿರುದ್ಧ ಮಾತಾಡುವವರ ಬಗ್ಗೆ ತುಂಬಾ ಬೇಸರ ಆಗಿದ್ದಾರೆ. ಇದು ವಿರೋಧ ಅಲ್ಲ, ಪಾಪ ಅವರ ಭಾವನೆಗಳನ್ನು ಹೇಳ್ತಾ ಇರೋದು ಸರಿ ಇದೆ. ನೋಡಿ, ಇವತ್ತು ಸೋಷಿಯಲ್ ಮೀಡಿಯಾಗಳನ್ನು ನಂಬಿ ನಾವು ಸತ್ಯ ಅಂತ ತಿಳ್ಕೊಳ್ತಾ ಇದ್ದೇವೆ, ತಿರುಚಿದ ವಿಡಿಯೋಗಳನ್ನ ಸತ್ಯ ಅಂತ ತಿಳ್ಕೊಳ್ತಾ ಇದ್ದೇವೆ. ಯಾವ ಊರು ಇಡೀ ಜಗತ್ತಿಗೆ ಪರಿಹಾರ ಹೇಳ್ತಾ ಇತ್ತು, ಆ ಊರು ಇವತ್ತು ವಿವಾದಕ್ಕೊಳಗಾಗಿದೆ ಅಂದ್ರೆ ಕೇಳಲಿಕ್ಕೆ ಬೇಜಾರಾಗತ್ತೆ. ಆ ಊರಿನಲ್ಲಿ ಎಲ್ಲದಕ್ಕೂ ಸೊಲ್ಯೂಷನ್ ಉಂಟು, ಎಲ್ಲ ಸಮಸ್ಯೆಗೂ ಪರಿಹಾರ ಧರ್ಮಸ್ಥಳದಲ್ಲಿ ಉಂಟು. ಧರ್ಮಸ್ಥಳದ ಹೆಸರು ಹೇಳಿಕೊಂಡು ಬಂದು ಸಾವಿರಾರು ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದಾರೆ. ಅಂತಹ ಊರಿನಲ್ಲಿ ಒಳ್ಳೇದು ಮಾತ್ರ ಆಗ್ತದೆ, ಕೆಟ್ಟದಾಗುವುದಿಲ್ಲ. ಆದ್ದರಿಂದ ಎಲ್ಲರಿಗೂ ಸದ್ಬುದ್ಧಿ ಕೊಡುವ ಹಾಗಾಗಲಿ, ಧರ್ಮಸ್ಥಳದಿಂದ ಎಲ್ಲರಿಗೂ ಪರಿಹಾರ ಸಿಗಲಿ, ಧರ್ಮಸ್ಥಳದ ಹೆಸರನ್ನು ಕೇಳುವುದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಎನ್ನುವಂಥದ್ದು. ಸಜ್ಜನರ ಮೌನ ದುರ್ಜನರ ಆಟಂ ಬಾಂಬ್ಗಿಂತ ದೊಡ್ಡ ಅಪಾಯ ಇರ್ತದೆ. ಅದರಿಂದ ಮೌನವಾಗಿರೋದು ಬೇಡ. ನಮಗೆ ಗೊತ್ತಿರುವಷ್ಟು ಜನಕ್ಕೆ ಸತ್ಯ ವಿಷಯವನ್ನು ಹೇಳೋಣ. ತಿರುಚಿದ ವಿಡಿಯೋದಿಂದ, ತಿರುಚಿದ ವಿಷಯದಿಂದ ಧರ್ಮಸ್ಥಳಕ್ಕೆ ಸಮಸ್ಯೆ ಆಗದೇ ಇರುವ ಹಾಗೆ ನೋಡಿಕೊಳ್ಳುವ ಭಗವದ್ ಭಕ್ತರು ಒಟ್ಟಾಗಿರುವಂತಹದ್ದು. ಎಲ್ಲರೂ ಸೇರಿ ಭಕ್ತಿಯಿಂದ ಇನ್ನೊಮ್ಮೆ ಕೂಗೋಣ, ಬೋಲೋ ಮಂಜುನಾಥ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ, ಧರ್ಮಸ್ಥಳ ವೀರೇಂದ್ರ ಹೆಗಡೆ ಅವರಿಗೆ. ಇಷ್ಟೇ ನಮ್ಮ ಕೋರಿಕೆ. ಅವರಿಗೆ ಅಪಚಾರ ಆಗ್ಲಿಕ್ಕೆ ಬಿಡದೆ ಇರುವ ಮನಸ್ಸು ಮಾಡೋಣ. ಇನ್ನೊಮ್ಮೆ ಹೇಳೋಣ, ವೀರೇಂದ್ರ ಹೆಗಡೆ ಅವರಿಗೆ ನಮಸ್ಕಾರ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.